ಹ್ಞೂ
ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. ಇಲ್ಲೂ ನಾ ಈ ಗಿಡ ನೋಡ್ತಾ ಇರ್ಬೋದು, ಇದು ನರ್ಸರಿಯಿಂದ ತಂದು ನೆಟ್ಟಿದ್ದು. ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಮಳೆಗಾಲ ಆಗಿರೋದ್ರಿಂದ ತುಂಬ ಹೂ ಬಿಟ್ಟಿದೆ.
ಇದು ನೋಡಿ, ಇದು ಗೊತ್ತಾ? ಎಲ್ಲ ಸೌಂಡ್ ಒಂದೇ ಥರ ಹಿಂಗಿದೆಯಾ?
ಇವತ್ತು ಹಲಸಿನಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ನಾನು ಹಲಸಿನಕಾಯಿನ ಇಲ್ಲಿ ನಾನು ನನ್ನ ಫ್ರೆಂಡ್ ಕೀಳ್ತಾ ಇದ್ದೀವಿ.
ಇಲ್ಲಿ ಕಣ್ಣು ಬಿಟ್ಟೈತೆ ನೋಡಿ.
ಹಲಸಿನಕಾಯಿನ ಫಸ್ಟ್ ಕ್ಲೀನ್ ಮಾಡಬೇಕಲ್ಲ, ಸೊ ಹಾಗಾಗಿ ನಾನು ಕೈಗೆ ಎಣ್ಣೆ ಹಚ್ಕೊಂಡು ಮತ್ತು ಚಾಕುಗೆಲ್ಲ ಎಣ್ಣೆ ಹಚ್ಕೊಂಡೆ. ಬಟ್ ಹಲಸಿನಕಾಯಿ ಸ್ವಲ್ಪ ಬಲ್ತಿರೋದ್ರಿಂದ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಚಾಕುನಲ್ಲಿ. ಹಾಗಾಗಿ ನಾನು ಮಚ್ಚು ತಗೊಂಡು ಆ ಮುಳ್ಳು ಏನಿದೆ ಅದನ್ನೆಲ್ಲ ಕೊಚ್ತಾ ಇದ್ದೀನಿ. ತುಂಬ ಅಂಟಿತ್ತು, ಅದಕ್ಕೋಸ್ಕರ ನಾವು ಇದು ಮಚ್ಚಿಗೆ ಮತ್ತು ಚಾಕುಗೆ ನಾವು ಏನು ಕಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ ಅದಕ್ಕೆಲ್ಲ ಎಣ್ಣೆ ಹಾಕಬೇಕು. ಫುಲ್ ಒಂದು ಕಡೆಯಿಂದ ಎಲ್ಲನೂ ಕೊಚ್ಕೊಂಡು ಬಂದೆ. ಫುಲ್ ರೌಂಡಾಗಿ ಎಲ್ಲ ತೆಗೆದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ವೈಟ್ ವೈಟ್ ವೈಟಾಗಿ ಹಾಲು ಬರ್ತಾ ಇದೆ, ಅದು ಅಂಟು ಅಂಟು ಬರ್ತಾ ಇದೆ. ಫುಲ್ ಮುಳ್ಳೆಲ್ಲ ತೆಗೆದ್ಮೇಲೆ ಈ ಥರ ಆಯಿತು, ಇಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಇದನ್ನು ನಾವು ಕೈಗೆ ಎಣ್ಣೆ ಹಚ್ಕೊಂಡು ಮತ್ತು ಆ ಹಲಸಿನಕಾಯಿಗೆ ಕೂಡ ಫುಲ್ ಎಣ್ಣೆ ಹಚ್ಬಿಟ್ಟು ನಾವು ನಾವು ಅದನ್ನು ಕೊಚ್ಕೋಬೇಕಾಗತ್ತೆ. ಅಂದರೆ ಅದನ್ನು ನಾವು ನೀಟಾಗಿ ಕಟ್ ಮಾಡೋಕ್ಕಂತೂ ಆಗಲ್ಲ. ಕೊಚ್ಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕ ಸ್ಲೈಸಾಗಿ ನಾವು ಕಟ್ ನಮಗೆ ಹಲಸಿನಕಾಯಿನ ಕಟ್ ಮಾಡಿ ಕ್ಲೀನ್ ಮಾಡೋದೇ ತುಂಬ ಟೈಮ್ ಹಿಡಿಯುತ್ತೆ.
ಹಲಸಿನಕಾಯಿ ಪಲ್ಯ ಮಾಡಬೇಕು ಅಂದರೆ ಮಾಡ್ಬೋದು.
ಸೊ ನಾವು ನಾಳೆ ಪಲ್ಯ ಮಾಡ್ತೀವಿ ಅಂದರೆ ನಾವು ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ, because ತುಂಬ ಟೈಮ್ ಹಿಡಿಯುತ್ತೆ. ನೋಡ್ತಾ ಇರೋದು ಕಡಿಮೆ ಅಂದ್ರೂ ಒನ್ ಅವರ್ ಅಂತ ತೊಗೊಂಡೇ ತೊಗೊಂಡುತ್ತೆ, ಅಷ್ಟು ಟೈಮ್ ಹಿಡಿಯುತ್ತೆ ಅದನ್ನೆಲ್ಲ ಕಟ್ ಮಾಡೋದಕ್ಕೆ. ಇದನ್ನು ಫಸ್ಟೇ ನಾವು ಕಟ್ ಮಾಡಿ ಸ್ಟೋ ಇಟ್ಬಿಟ್ಟು ನಾವು ಬೆಳಗ್ಗೆ ಯೂಸ್ ಬೇಗ ಪಲ್ಯಕ್ಕೆ ಅಥವಾ ಸಾಂಬಾರಿಗೆ ನಾವು ಯೂಸ್ ಮಾಡ್ಕೋಬೋದು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆದರೆ ಕೆಲಸ ತುಂಬ ಹಿಡಿಯುತ್ತೆ. ಸೊ ನಂಗೆ ಇಲ್ಲಿ ಚಾಕುನಲ್ಲಿ ಕಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮಚ್ಚಲ್ಲಿ ಫುಲ್ ಕೊಚ್ತಾ ಇದ್ದೀನಿ. ಅದನ್ನು ಕೊಚ್ಚಿ ಸ್ವಲ್ಪ ದಪ್ಪ ದಪ್ಪ ಪೀಸಾಗಿ ತೊಗೊಂಡು ಅದಾದಮೇಲೆ ಚಾಕುನಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊ ಕಟ್ ಮಾಡಿಕೊಂಡೆ. ಫುಲ್ ಎಲ್ಲನೂ ಮಚ್ಚು ಸಹಾಯದಲ್ಲಿ ಕೊಚ್ಚಿದ್ದೀನಿ. ಅದಾದಮೇಲೆ ಇವಾಗ ಚಾಕುನಿಂದ ಚಿಕ್ಕ ಚಿಕ್ಕ ಪೀಸ್ಗಳ ಕಟ್ ಮಾಡ್ತಾ ಹೋಗ್ತಾಯಿದ್ದೀನಿ. ಆವಾಗ ನಮಗೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅದನ್ನು. ಹಲಸಿನಕಾಯಿನ ಫುಲ್ ಎಲ್ಲ ಕಟ್ ಮಾಡಾದಮೇಲೆ ನಾವು ಫುಲ್ ರೌಂಡಾಗೆಲ್ಲ ಕಟ್ ಮಾಡಾದಮೇಲೆ ಮಧ್ಯೆ ಒಂದು ದಿಂಡಿರುತ್ತೆ, ಆ ದಿಂಡನ್ನು ಬಳಸಬಾರ್ದು, ಅದನ್ನು ಎಸಿಬೇಕು. ಅದು ತುಂಬ ಗಟ್ಟಿ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ಪೀಸು ಯಾ ಎಷ್ಟು ಚಿಕ್ಕ ಚಿಕ್ಕದಾಗಿ ಬಂದಿದೆ ಅಂತ. ಆದರೆ ಇದನ್ನು ನಾನು ನಮಗೆ ಇನ್ನೂ ಚಿಕ್ಕದಾಗಿ ಬೇಕು ಅಂದರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅದು ನಾನು ಇದನ್ನು ಇನ್ನೂ ಚಿಕ್ಕ ಪೀಸಾಗಿ ಕಟ್ ಮಾಡಿದ್ದೀನಿ. ಈಗ ಫೈನಲಾಗಿ ಎಲ್ಲ ಕಟ್ ಮಾಡಾದಮೇಲೆ ಮಧ್ಯದಲ್ಲಿ ದ ದಂಟಿರುತ್ತೆ, ಈ ದಂಟನ್ನು ಬಳಸಬಾರ್ದು. ದಪ್ಪ ದಪ್ಪಾಗಿ ಹೆಚ್ಚಿದ್ದೀನಿ. ಅದಾದಮೇಲೆ ನಾನು ಚಾಕು ಸಹಾಯದಿಂದ ಕಟ್ ಮಾಡಿದ್ದೀನಿ. ಈ ಸೈಜ್ ಇದ್ದರೆ ಸಾಕು ಪಲ್ಯ ಮಾಡೋದಕ್ಕೆ ಅಥವಾ ಸಾಂಬಾರು ಮಾಡೋದಕ್ಕೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಅಂದರೆ ಒಣಗಾಳು, ಕಡಲೆಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು. ಇದು ಒಣಗಾಳು ಬಳಸ್ಬಿಟ್ಟು ನಾವು ಇದನ್ನು ಪಲ್ಯ ಮಾಡ್ಬೋದು ಅಥವಾ ಸಾಂಬಾರು ಮಾಡ್ಬೋದು.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.
ಸಾಂಬಾರು ಅಂದರೆ ಬಸ್ಸಾರು ಮಾಡ್ತಾರೆ ನಮ್ಮ ಕಡೆ ಎಲ್ಲ.
Thanks for watching.
ನಾನು ಮಾಡಿದ್ದು ಪಲ್ಯ ಮಾಡಿದ್ದೆ. ಇವಾಗ ನೋಡಿ.